ವಿಧಾನಸಭಾ ಕಲಾಪದಲ್ಲಿ ಸಚಿವರೇ ಇಲ್ಲ ಅಂತ ಹೇಳಿ ಬಿಜೆಪಿ ನಾಯಕರು ಈಗಾಗಲೇ ಸಭಾತ್ಯಾಗವನ್ನ ಕೂಡ ಮಾಡಿರುವಂತದ್ದು. ಜೊತೆಗೆ ಸ್ಪೀಕರ್ ಅವರು ಕೂಡ ಸ್ಪೆಷಲ್ ಕ್ಲಾಸ್ ಅನ್ನ ತಗೊಂಡ್ರು. ಏನೇ ಇದ್ರೂ ಕೂಡ ಸೆಷನ್ ಆದಂತಹ ನಂತರವಾಗಿ ಫ್ರೀ ಟೈಮ್ ನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಚಿವರು ಮೀಟಿಂಗ್ ಅನ್ನ ಇಟ್ಕೊಳ್ಬೇಕು ಅಂತ ಹೇಳಿ ಈಗಾಗಲೇ ಮತ್ತೊಂದು ಕಡೆ ಈಗಾಗಲೇ ಸಚಿವರು ಕೂಡ ಮೀಟಿಂಗ್ ಅನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಬಿಜೆಪಿ ಸರ್ಕಾರದ ವಿರುದ್ಧವಾಗಿ ವಾಗ್ದಾಳಿಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಕೆ ಜೆ ಜಾರ್ಜ್ ಅವರು ಏನ್ ಮಾತನಾಡ್ತಾ ಇದ್ದಾರೆ ನೋಡಿ.
ಹಸ್ತಕ್ಷೇಪ ಮಾಡುವ ಉದ್ದೇಶದಿಂದ ಅವರು ರಾಜೀನಾಮೆ ಕೊಟ್ಟಿದ್ದಾರೆ. ಇವತ್ತು ತಮಗೆ ಗೊತ್ತಿದೆ, ಇದು ಬಂದ ಕೂಡಲೇ ನಾವು ಮುಖ್ಯಮಂತ್ರಿಯವರು ಎಸ್ ಐ ಟಿಯನ್ನು ಸ್ಥಾಪನೆ ಮಾಡಿ ಇದಕ್ಕೆ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿ, ನಂತರ ಬ್ಯಾಂಕ್ಗಳು ಇದರಲ್ಲಿ ಇನ್ವಾಲ್ವ್ ಆಗಿದ್ದಕ್ಕೋಸ್ಕರವಾಗಿ ಬ್ಯಾಂಕ್ ಅವರ ಒಂದು ಕಂಪ್ಲೇಂಟ್ ಮೇಲೆ ಸಿ ಬಿ ಐ ಬಂದಿದೆ. ಸಿ ಬಿ ಐ ಬಂದ ಮೇಲೆ ಇ ಡಿ ಅವರು ಬಂದಿದ್ದಾರೆ. ಇದರಲ್ಲಿ ಎಸ್ ಐ ಟಿ ಅವರು ತನಿಖೆ ಮಾಡುವಾಗ ಅವರು ಅರೆಸ್ಟ್ ಮಾಡಬೇಕು ಅಥವಾ ಸಿ ಬಿ ಐ ಅರೆಸ್ಟ್ ಮಾಡಬೇಕು, ನಂತರ ಇ ಡಿ ಅವರು. ಈ ಸಿ ಬಿ ಐ ಸಮೇತ ಇಲ್ಲಿ ತನಕ ಯಾರನ್ನ ಅರೆಸ್ಟ್ ಮಾಡಬೇಕು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಮಾಡಿಬಿಟ್ಟು ಯಾರಾದ್ರು ತಪ್ಪಿತಸ್ಥರು ಕಂಡ್ರೆ ಅವರು ಅರೆಸ್ಟ್ ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ನನ್ನ ಸಹೋದ್ಯೋಗಿಗಳ, ಇದು ರಾಜಕೀಯದ ದುರುದ್ದೇಶದ ಈ ಒಂದು ಬಿಜೆಪಿ ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ಹೇಳ್ಬೋದು. ತಾವು ನೋಡಿರ್ಬೋದು, ಇದೊಂದೇ ಇನ್ಸಿಡೆಂಟ್ ಅಲ್ಲ, ಸಾಕಷ್ಟು ಇದರಲ್ಲಿ ಸಿ ಬಿ ಐ ಮತ್ತು ಇ ಡಿಯನ್ನು ಮಿಸ್ಯೂಸ್ ಮಾಡಿದ್ದಾರೆ. ಇವರು ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲ ಇವರಿಗೆ, ಇವರಿಗೆ ಫಾಸಿಸ್ಟ್ ಇದರಲ್ಲೇ ನಂಬಿಕೆ ಹೆಚ್ಚು. ಸುಳ್ಳನ್ನು ನೂರು ಸತಿ ಹೇಳಿ ಅದಕ್ಕೆ ಪ್ರಚಾರ ಕೊಟ್ಟು ಸತ್ಯ ಅಂತ ಹೇಳುವಂಥ ಒಂದು ವಿಚಾರ ಮಾಡ್ತಾ ಇದೆ. ಇವತ್ತು ನಮ್ಮ ರಾಜ್ಯದ ಜನತೆ ಸಿದ್ದರಾಮಯ್ಯಜಿಯವರ ನಾಯಕತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಂತ ಬಹುಮತದಿಂದ ಅವ್ರನ್ನ ಆರಿಸಿ ನಮ್ಮ ಸರ್ಕಾರ ಬಂದಿದೆ. ಬಹುಶಃ ನಮ್ಮ ಸರ್ಕಾರದ ಕಾರ್ಯಕ್ರಮಗಳು ಅವರಿಗೆ ಸಹಿಸಲಿಕ್ಕಾಗ್ತಾ ಇಲ್ಲ. ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ನಾನೂರಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಎಂಬ ದೊಡ್ಡ ಘೋಷಣೆ ಹೇಳಿ ಇಡೀ ರಾಷ್ಟ್ರದಲ್ಲಿ ಎಲ್ಲ ಓಡಿಯಾಡಿ ಈಗ ಎಷ್ಟು ಬಂದಿದೆ ಅಂತ ಎಲ್ಲರಿಗೂ ಗೊತ್ತಿದೆ, ಇನ್ನೂರ ನಲವತ್ತು ಬಂದಿದೆ. ಬೇರೆ ಪಕ್ಷದವರ ಬೆಂಬಲ ತಗೊಂಡು ಇವತ್ತು ರಾಷ್ಟ್ರದಲ್ಲಿ ರಾಜ್ಯಭಾರ ಮಾಡ್ತಿದ್ದಾರೆ. ಬಹುಶಃ ಮೊನ್ನೆ ತಾನೇ ಒಂದು ಉಪಚುನಾವಣೆ ಆಯಿತು, ಲೋಕಸಭೆ ಬಿಡಿ, ಮುಂದೆ ರಾಜ್ಯಗಳಲ್ಲಿ ಹದಿಮೂರು ಉಪಚುನಾವಣೆಯಲ್ಲಿ ಹತ್ತರಲ್ಲಿ ನಮ್ಮ ಇಂಡಿಯಾ ಗಠಬಂಧ ಹದಿಮೂರು ಹದಿಮೂರರಲ್ಲಿ ಹತ್ತು ಬಂದಿದೆ, ಎರಡು ಮಾತ್ರ ಬಿಜೆಪಿ ಬಂದಿದೆ, ಇನ್ನೊಂದು ಇಂಡಿಪೆಂಡೆಂಟ್ ಗೆದ್ದಿದ್ದಾರೆ. ಬಹುಶಃ ಇದನ್ನೆಲ್ಲ ನೋಡಿ ಬೇರೆ ಯಾರಾದರೂ ಆಗಿದರೆ ನಮಗೆ ಜನ ತಿರಸ್ಕಾರ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ಅದನ್ನು ತಪ್ಪುಗಳನ್ನು ಸರಿ ಮಾಡಲಿಕ್ಕೆ ಪ್ರಯತ್ನ ಮಾಡ ಮಾಡ್ತಾರೆ ಹೊರತು ಮತ್ತಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಚುನಾಯಿತ ಒಂದು ಸರ್ಕಾರಗಳನ್ನು ಯಾವ ರೀತಿಯಲ್ಲಿ ಬೀಳಿಸಬಹುದು, ಇದಕ್ಕೆ ಬಹುಶಃ ಇವತ್ತು ಸಂಸ್ಥೆಗಳನ್ನು ದುರುಪಯೋಗ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಬಹುಶಃ ಯಾವುದೇ ಸಂಸ್ಥೆ ತಮ್ಗೆ ಗೊತ್ತಿದೆ, ಇಡಿಗೆ ಅವರಾಗಿ ಅಫಿಷಿಯಲ್ ಸ್ಟೇಟ್ಮೆಂಟು ಇಲ್ಲಿ ತನಕ ನನಗೆ ಗೊತ್ತಿರೋಂಗೆ ಕೊಟ್ಟಿಲ್ಲ. ಪ್ರತಿ ದಿವಸ ಬರ್ತಾ ಇದೆ. ಲೀಕ್ ಲೀಕ್ ಅವರು ಮಾಡ್ತಾರೋ ಅಥವಾ ಇದಿದೆಯಲ್ಲ, ನಾನು ಹೇಳ್ದಲ್ಲ ರೂಮರ್ ಮಿಲ್ಲು ನೋಡಿ, ಅಧಿಕೃತವಾಗಿ ಬಿಡು ಬಿಡುಗಡೆ ಮಾಡಿದರೆ, ನಾನು ನೋಡಲಿಲ್ಲ, ಬಿಡುಗಡೆ ಮಾಡಿದ್ರೆ ಎಲ್ಲ ಕೇಸುಗಳಲ್ಲಿ ಯಾಕೆ ಮಾಡ್ತಾ ಇಲ್ಲ? ಈಗಾಗಲೇ ಕೆಲವು ಕೇಸುಗಳನ್ನ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಅದರಲ್ಲಿ ಎಲ್ಲ ಅಧಿಕೃತವಾಗಿ ಬಿಡುಗಡೆ ಮಾಡ್ತಿದ್ದಾರೆ ಪ್ರಶ್ನೆ. ಇಲ್ಲಿ ಮಾತ್ರ ಈ ಕೇಸಿಗೆ ಮಾತ್ರ ಯಾಕೆ ಮಾಡ್ತಿದ್ದಾರೆ? ಅದಕ್ಕೆ ನಾವು ಹೇಳ್ತೇವೆ ರಾಜಕೀಯ ದುರುದ್ದೇಶದಿಂದ ಇದನ್ನು ಮಾಡ್ತಿದ್ದಾರೆ. ನಾವು ಕರ್ನಾಟಕದ ಜನತೆ ಆಶೀರ್ವಾದದಿಂದ ಇವತ್ತು ಅಧಿಕಾರದಲ್ಲಿ ಬಂದಿದ್ವಿ, ಒಳ್ಳೆ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಬಹುಶಃ ನಾನು ಅವರಿಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ರೆ, ನಿಮ್ಮ ಕಾರ್ಯಕ್ರಮಗಳು ಜನಕ್ಕೆ ಇವತ್ತು ತಿರಸ್ಕಾರ ಮಾಡಿದ್ದಾರೆ. ನಿಮ್ಮ ರಾಷ್ಟ್ರವನ್ನು ವಿಭಜನೆ ಮಾಡೋದು, ಒಂದು ಜಾತಿಯನ್ನು ಇನ್ನೊಂದು ಜಾತಿ ಮೇಲೆ ಎತ್ತಿಕಟ್ಟೋದಕ್ಕೆಲ್ಲ ವಿಭಜನೆ ಮಾಡೋದು, ಅಯೋಧ್ಯೆಯಲ್ಲಿ ನಿಮಗೆ ಬಹುಮತ ಸಿಕ್ಕದಿದ್ರೆ ಇನ್ನೆಲ್ಲಿ ಸಿಗ್ತದೆ? ಅದರಿಂದ ನಿಮ್ಮ ಆ ಮೊದಲಿದ್ದ ದೇಹಧೋರಣೆಗಳನ್ನು ಬಿಟ್ಟು ರಾಷ್ಟ್ರದ ಜನರ ಒಳಿತಿಗಾಗಿ ಕೆಲಸ ಮಾಡಿದ್ರೆ ಬಹುಶಃ ಒಳ್ಳೆಯದೆಂಬ ಮಾತನ್ನು ಹೇಳ್ತೀನಿ. ಈಗಾಗಲೇ ನನ್ನ ಸಹೋದ್ಯೋಗಿಗಳನ್ನು ಇದರಲ್ಲೆಲ್ಲ ನಾವು ಹೆದರುವುದಿಲ್ಲ. ನಾವು ಕಾಂಗ್ರೆಸ್ಸಿಗರು. ಆ ಬ್ರಿಟಿಷ್ ಸ್ವತಂತ್ರ ಹೋರಾಟದಲ್ಲಿ ನಾವು ಅಧಿಕಾರಕ್ಕೆ ಬರ್ತೀವಿ ಹೋರಾಟ ಮಾಡಿದವಲ್ಲ ನಮ್ಮ ಪಿತಾಮಹರು. ಆ ಬ್ರಿಟಿಷರ ಗುಂಡಿಗೆ ಹೆದರಿದವರು ನಾವು. ಮತ್ತು ಇವ್ರದ್ದು ಇದಕ್ಕೆಲ್ಲ ಹೆದರ್ತೀವ? ನಾವು ರಾಜಕೀಯವಾಗಿ ಹೋರಾಟ ಮಾಡ್ತೀವಿ, ಅದೇ ರೀತಿಯಲ್ಲಿ ಲೀಗಲಾಗಿ ಸಮೇತ ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೀವಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಮಾತನ್ನು ಕೊಡ್ತಾ ಇದ್ದೀವಿ. ಬಹುಶಃ ಅದನ್ನು ಬಿಟ್ಟು ಪ್ರಜಾಪ್ರಭುತ್ವದ ರೀತಿಯಲ್ಲಿ ಬನ್ನಿ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ.